ಗ್ರೂಪ್ ಹೆಸರೇನಣ್ಣ? ಹಾ, ಇದೇ ಇದು ಜೋಶ್ ಆಕ್ಚುಲಿ, ಇದು ಜೋಶ್. सर जैसा आपने बोला था, फुल वाइट आइस है, फुल वाइट है, वो वाइट सिंग भी है उसको, और फुल कहीं पे भी पैचेस, ब्लैक पैचेस नहीं है। और उसका जो पैर के पास जो नाखून है वो भी आप देख सकते हो, पूरा वाइट है, ठीक है, कहीं पे भी ब्लैक नहीं है। लेकिन दो महीने का बच्चा है। ಎಷ್ಟು ತಿಂಗಳದಣ್ಣ? ಎರಡು ತಿಂಗಳದ?
ಹಾ, ಎರಡೂವರೆ ತಿಂಗಳು.
ಎರಡು ಎರಡೂವರೆ ತಿಂಗಳದ ಮರಿ ಐತೆ ನೋಡೋಣ. ಹೆಂಗೆ ಮಾಡ್ತೀರಿ? ಮತ್ತು ಲಾಂಗ್ ಜರ್ನಿ ಆಗತ್ತಾ, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ. ನೋಡೋಣ ಹೆಂಗೆ ನೀವು ಹೆಂಗೆ ಡಿಸಿಷನ್ ತೊಗೊಂತೀರ ಅದ್ರ ಮೇಲೆ. ಇವು ನೋಡ್ರಿ, ಆಲ್ಮೋಸ್ಟ್ ನಾಲ್ಕು ಮರಿ ಅದಾವು. ಇದು ಒಂದು ಬಿಟ್ಟ ಇದು ಬ್ಯಾರರ್ಗೆ ಸೇಲ್ ಆಗೈತಿ ಏಳು ಸಾವಿರ ರೂಪಾಯಿದಂಗೆ. ಫುಲ್ ವೈಟ್ ಐತಿ ನೋಡ್ರಿ, ಫುಲ್ ವೈಟ್ ಐಸ, ವೈಟ್ ಕೊಂಬ, ಆಮೇಲೆ ಕಾಲ ಉಗುರು ಕೂಡ ವೈಟ್ ಐತಿ ನೋಡ್ರಿ. ಫುಲ್ ವೈಟ್, ಬ್ಲ್ಯಾಕ್ ಸ್ಪಾಟ್ ಎಲ್ಲೂ ಇಲ್ಲ. ಇವು ಮೂರು ಮರಿ ಏನದಾವಲ್ಲ, ಒಂದು ಡಿ ಅಂತ ಏನು ಬರ್ದಿದೆಯಲ್ಲ, ಒಂದು ಎರಡು ಮೂರು ಡಿ, ಈ ಮೂರು ಮರಿನೂ ವ್ಯಾಪಾರ ಆಗೈತೆ ನೋಡ್ರಿ. ಮೂರು ಮರಿನೂ ವ್ಯಾಪಾರ ಆಗೈತಿ. ಮಸ್ತ್ ಅದ ನೋಡ್ರಿ ಇವು ಮೂರು. ಅದೊಂದು ಸ್ವಲ್ಪ ಎತ್ತ ದುರ್ಗೇಶನ ಚಂಡ ಎತ್ತಷ್ಟ. ಹ್ಞೂ, ಈ ಮೂರು ಮರಿನೂ ವ್ಯಾಪಾರ ಆಗೈತೆ ನೋಡ್ರಿ ಬೆಂಗಳೂರಿಗೆ. ಅಣ್ಣ, ಈ ಮೂರು ಮರಿ.
ಜೆ ಡಿ ಎಫ್ ಚಾನಲಿಂದ ಗಣೇಶ್ ಸರ್ ತುಂಬ ಒಳ್ಳೆ ಮರಿ ಹಾಕಿ ಕಳ್ಸಿದ್ದಾರೆ. ನಾವು ಹೇಳ್ದಂಗೆ ಕೊಂಬು ವೈಟು, ಕಣ್ಣು ವೈಟು ಮತ್ತು ಕಾಲಲ್ಲಿ ಉಗುರು ವೈಟು ತುಂಬ ಸೇಫಾಗಿ ಬಂದು ತಲುಪಿದೆ ಮನೆ ಹತ್ರ.
ಸೊಕರ ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಅಮೀನ್ಗಢ ಕುರಿ ಸಂತೆಗೆ. ನೀವು ನೋಡ್ಬೋದು, ಅಮೀನ್ಗಢ ಸಂತೆ ಫುಲ್ ರಶ್ ಆಗಿದೆ. ಆ, ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ.
ನನ್ನ ಹೆಸರು ದೀಪಕ್ ಅಂದ್ಬಿಟ್ಟು ಕೆ ಬೆಂಗಳೂರಿಂದ. ನಿನ್ನೆ ಅಮೀನ್ಗಢದಿಂದ ಮೂರು ಮರಿಯನ್ನು ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಮರಿಗಳು. ಜೆ ಡಿ ಎಫ್ ಚಾನೆಲಿಂದ ಗಣೇಶ್ ಸರಿಂದ ತರಿಸಿರೋದು ಮರಿ. ಅವರು ಬೆಂಗಳೂರಿಗೆ ಹಾಕಿ ಕಳಿಸಿದ್ರು ದೊಡ್ಡಿ ಹತ್ರ. ಬೆಳಿಗ್ಗೆ ಆರು ಗಂಟೆಗೆ ರಿಸೀವ್ ಮಾಡಿಕೊಂಡೆ. ತುಂಬ ಮರಿಗಳು ಚೆನ್ನಾಗಿದೆ. ಜೆ ಡಿ ಎಫ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಣೇಶ್ ಸರ್ಗೆ ಒಳ್ಳೆಯದಾಗಲಿ, ಆ ದೇವರ ಆಶೀರ್ವಾದ ಅದೇ ಇದು ಮಾಡಲಿ.
ಸೌಕರ ನಮಸ್ಕಾರ. ನೋಡ್ರಿ ಟೈಮ್ ನೋಡ್ರಿ, ಐದು ನಲ್ವತ್ತೆರಡು, ಐದು ನಲ್ವತ್ತೆರಡು ಆಗೈತಿ ಟೈಮ. Saturday June first. ಬೆಳಗ್ಗೆ ಬೆಳಗ್ಗೆನ ಮರಿ ಬಂದಾವ. ಮಾರ್ಕೆಟ್ ಅಂತೂ ಫುಲ್ ರಶ್ ಐತಿ ಆಲ್ಮೋಸ್ಟ್. ಈ ಮರಿ ನೋಡ್ರಿ, ಭಾರಿ ಐತಿ ಇದು ಮರಿ, ಒಳ್ಳೆ ಸೈಜ್ನಾಗ ಐತಿ. ಒಂದು ಏಯ್ಟಿ ಏಯ್ಟಿ ಫೈವ್ ನೈಂಟಿ ಮಟ್ಟ ಬರ್ತೈತಿ ಲೈವ್ ವೇಟ. ನೋಡ್ರಿ ಆಲ್ಮೋಸ್ಟ್ ಬೆಳಗ್ಗೆ ಬೆಳಗ್ಗೆನೆ ಮರಿ ಕುಡಿದಾವ. ಬೆಳಕಾಗಲಿ ಅಂದ್ರೆ ಮರಿ ಇನ್ನೂ ಚಂದ ಕಾಣ್ತಾವ. ಎಷ್ಟಕ್ಕಾದ್ವ ನೀವು? ಒಂಬತ್ತು ಸಾವಿರದ ಎರಡುನೂರದಂಗೆ ಮರಿ ಆಗ್ಯಾವ ನೋಡ್ರಿ. ಒಂದು ಹತ್ತು ಒಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಕೆ ಜಿ ಬರ್ತಾವೆ ಅಷ್ಟ ಅಲ್ರಿ? ಹಾಂ, ಒಂಬತ್ತು ಸಾವಿರದ ಎರಡುನೂರು ಅಂತ ಹನ್ನೆರಡು ಹದಿಮೂರು ಹದಿನಾಲ್ಕು ಕೆ ಜಿ ಲಾಸ್ಟ್. ಹಬ್ಬ ಹಬ್ಬ ಅಂದ್ರೆ ಇದು ಒಂದು ಹದಿನೈದು ಕೆ ಜಿ ಬರ್ದಿರ್ಬೇಕು ನೋಡ್ರಿ ಅಷ್ಟ. ಎಷ್ಟು ಹತ್ತು ಮರಿ ತೊಗೊಂಡಾರ ಅಣ್ಣ? ಎಷ್ಟು ಹತ್ತು ಮರಿ ತೊಗೊಂಡ್ರೆ? ಹೆಂಗಾಯ್ತು ರೀ ವ್ಯಾಪಾರ? ಒಂಬತ್ತು ಸಾವಿರ. ಮರಿ ನೋಡ್ರಿ ಮಸ್ತ್ ಅದಾವು ಆಲ್ಮೋಸ್ಟ್. ನಮಸ್ಕಾರ ಅಣ್ಣ, ಆರಾಮ್ ರೀ? ಏನು ಹೆಂಗೈತ್ರಿ ಮಾರ್ಕೆಟ್ ಹೆಂಗೈತಿ ಅಣ್ಣರ?
ಮರಿ ಇದ್ದಂಗೆ ಐತ್ರಿ.
ಮರಿ ಇದ್ದಂಗೆ ಐತೆ. ಏನು ಹೇಳಿರಿ ವ್ಯಾಪಾರ?
ಇದು ಹೇಳೋದು ಒಂಬತ್ತು ಸಾವಿರ.
ಒಂಬತ್ತು ಸಾವಿರ ಹೇಳೋದು, ಕೊಡೋದು ಎಂಟೂವರೆ.
ಎಂಟೂವರೆ.
ಎಂಟೂವರೆಗಿಂತ ತಳಗ ಬರ್ತೀರಾ?
ಮತ್ತೆ ಆರ್ಸಿದ್ರೆ ಕೊಡ್ತೀವಿ.
ಇಲ್ಲ, ಲಾಟಕ್ಕೆ ಲಾಟ
ಲಾಟಕ್ಕೆ ಲಾಟ ಎಂಟು ನಾಲ್ಕುನೂರು ಎಂಟೂವರೆ.
ಎಂಟು ನಾಲ್ಕುನೂರ ಎಂಟೂವರೆ,
ಏನು ಮಾಡಾಗಲ್ಲ, ಸುಮ್ಮ ನೂರು ರೂಪಾಯಿ ಸಿಗಲಿ ಕೊಡೋದು.
ನೂರು ರೂಪಾಯಿ ಸಿಗಲಿ ಕೊಡೋದು ಅನ್ನತ್ತೀರ. ಮರಿ ಚೆನ್ನಾಗದ ನೋಡ್ರಿ. ಎಷ್ಟು ಅದಾವ್ರಿ ಮರಿವು?
ಐವತ್ತೈದು ಐವತ್ತೈದು
ಹಾಂ, ಐವತ್ತೈದು ಐವತ್ತೈದು ಮರಿ ಅದಾವು. ಐವತ್ತೈದು ಮರಿ. ಲಾಸ್ಟ್ ಎಷ್ಟು ಎಂಟು ಮಟ ಆಗ್ಬೋದೇನಣ್ಣ?
ಆಗಲ್ರಿ, ಎಂಟಕ್ಕೆ ಕೇಳ್ಯಾರ ಈಗ.
ಎಂಟಕ್ಕೆ ಕೇಳ್ಯಾರೇನ್ರಿ?
ನಾನು ಎಂಟು ಎಂಟುನೂರು ಒಯ್ಯ ಅಂದೆ.
ಹಾಂ,
ಸುಮ್ಮ ಇನ್ನೊಂದು ಎರಡು ಮೂರು ನೂರು ಬಂದ್ರೆ ಬಿಡ್ತಿದ್ದೆ, ನಾಲ್ಕುನೂರು ಬಂದ್ರೆ.
ಹ್ಞೂ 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 ಒಟ್ಟು ನಾಲ್ಕುನೂರು ಬಂದರೆ ಕೊಡ್ತೀರಿ.
ಹಾಂ.
ಮರಿ ಚೆನ್ನಾಗದಾವ. ಒಂದು ಕೆಲವು ಇಪ್ಪತ್ತು, ಇಪ್ಪತ್ತೆರಡು, ಹದಿನೆಂಟು, ಹದಿನೈದನೂ ಅದಾವ ರೀ. ಇದ್ರಾಗ ಹದಿನಾಲ್ಕನೂ ಅದಾವು. ಒಟ್ಟು ತೂಕ ಬರ್ತಾವೆ, ಚೆನ್ನಾಗಿ ಬರ್ತಾವೆ. ಎಲ್ಲ ಮಿಕ್ಸ್ ಅದಾವೆ. ಐದು ಬಟ್ ಸಮ ಇರೋದಿಲ್ಲ, ಒಂದು ಹೆಚ್ಚು ಕಡಿಮೆ ಇದ್ದೇ ಇರ್ತಾವೆ. ಮತ್ತು ಲಾಟ್ ಪ್ರೈಸ್ ಅಂತಂದ್ರೆ ಹಂಗೆ ಇರುತ್ತೆ. ಮರಿ ಮಾತ್ರ ಸಖತ್ ಅದಾವೆ. ಸಖತ್ತೈತಿ ಮರಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಾಗ ಭಾರಿ ಸೈಜ್ನಾಗ ಐತಿ ನೋಡ್ರಿ ಇದು. ಎಷ್ಟು ಚಂದ ಐತಿ ನೋಡ್ರಿ ಮರಿ ಇದು. ಎಷ್ಟಲ್ಲ ಮರಿ ಅಣ್ಣ ಇದು?
ಇದು ಆರಲ್ಲು.
ಆರಲ್ಲು. ಒಟ್ಟ ಎಷ್ಟು ಮರಿ ತೊಗೊಂಡಿರಿ?
ನಾವು ಐದು.
ನಿಮ್ಮ ಗ್ರೂಪ್ ಹೆಸರು? ಗ್ರೂಪ್ ಹೆಸರು? ಹಾ, ಹೇರೂರ್ ಬ್ರದರ್ಸ್.
ಹೇರೂರು ಬ್ರದರ್ಸ್.
ಯಾವ ಊರಣ್ಣ? ಸಿರ್ಸಿ.
ಸಿರ್ಸಿ ತಾಲೂಕು ಹೇರೂರು.
ಸಿರ್ಸಿ ತಾಲೂಕಾ ಹೇರೂರು ಊರು. ಒಳ್ಳೇದು. ಇದ್ರಾಗ ಯಾರಣ್ಣ ಮೇನ್ ಇನ್ಚಾರ್ಜ್ ಇರೋದು? ಅಬ್ದುಲ್ಲಾ. ಯಾರು ನಿಮ್ಮ ನಿಮ್ಮ ನಿಮ್ಮನ ಅಬ್ದುಲ್ಲಾ ಅವರು. ಈಗ ಬಟ್ಟೆ ಎಷ್ಟು ಮರಿ ತಗೊಂಡ್ರಿ?
ನಾವು ಒಟ್ಟು ಈಗ ಎಲ್ಲರೂ ಸೇರಿ ಇಪ್ಪತ್ತೈದು ಮರಿ ತಗೊಂಡಿದ್ವಿ.
ಇಪ್ಪತ್ತೈದು ಮರಿ ತಗೊಂಡಿದ್ದೀರಿ ಅಣ್ಣ. ಎಲ್ಲರೂ ಬಾಜುದಾರ, ಎಲ್ಲರೂ ಶಾಂತ ಇದಾರ. ನಾ ಗ್ರೂಪ್ ಹೆಸರು ಕೇಳ್ತಾ ಇದ್ದೀನಿ, ಇನ್ನೊಂದ್ಸತ ಚಾನ್ಸ್ ಐತಿ, ಎಲ್ಲರೂ ಗ್ರೂಪ್ ಹೆಸರ ಜೋಶ್ನಾಗ ಹೇಳ್ಬೇಕ. ನಿಮ್ ಗ್ರೂಪ್ ಹೆಸರು ಏನಣ್ಣ? ಹಾ, ಇದೇ ಇದು ಜೋಶ್ ಆಕ್ಚುಲಿ, ಇದು ಜೋಶ್. ಪರವಾಗಿಲ್ಲ. ಮರಿ ನೋಡ್ರಿ, ಹೊಸಮಾಗಿ ತಗೊಂಡಿದಾರ. ಆಲ್ಮೋಸ್ಟ್ ಎಲ್ಲ ಗಾಡಿ ಫುಲ್ ಆಗಿದೆ, ಲೋಡ್ ಆಗಿದೆ. ನಮ್ಮ ಸಿರ್ಸಿ ಬ್ರದರ್ಸ್ ಇವೆಲ್ಲ ಅಲ್ಲೇ ನಿಯರ್ ಬೈ. ಸಾರಿ ಬ್ರದರ್. ಮರಿ ನೋಡ್ರಿ, ಆಲ್ಮೋಸ್ಟ್ ಹೆವಿ ಸೈಜ್ನಾಗ ಐತಿದೆ. ನಾಲ್ಕಲ್ ಮರಿ. ನನಗೆ ಅನ್ಸೋ ಮಟ್ಟ ಇದು ಹಂಡ್ರೆಡ್ ಮಟ್ಟ ಬರ್ತೈತಿ. Ninety five to hundred K G live weight ಬರ್ತೈತಿ. ಆಸ್ಕಿಂಗ್ ಪ್ರೈಸ್ ಏನು ಹೇಳಿ ಅಣ್ಣ? ಏನು ಹೇಳಿ ವ್ಯಾಪಾರ?
ಇದಕ್ಕೆ ಒಂದು ನಲವತ್ತೇಳು ಅಣ್ಣ.
ಒಂದು ನಲ್ವತ್ತು, ಒಂದು ನಲ್ವತ್ತು ಸಾವಿರ ಹೇಳಾರ ನೋಡ್ರಿ. ಯಾರು ಕೇಳೋಗ್ಯಾರ ಸೌಕರ?
ಕೇಳ್ಯಾರಣ್ಣ.
ಎಷ್ಟಕ್ಕ?
ಎಂಬತ್ತೈದಕ್ಕೆ ತೊಂಬತ್ತೊಳಗೆ ಕೇಳ್ತಾರೆ.
ತೊಂಬತ್ತು ಒಳಗೆ ಕೇಳತ್ತಾರೆ, ಎಂಬತ್ತೈದು ತೊಂಬತ್ತು ಒಳಗೆ ಕೇಳತ್ತಾರ ಅಂತ ನೋಡ್ರಿ ಮರಿ. ತೂಕ ಜಗ್ಗ ಐತಿ, ಹೆವಿ ಸೈಜ್ನಾಗ ಐತಿ. ಇದ್ರ ಮೇಲೆ ಕುಂತ ಹೋಗ್ಬೋದು. ಹೈಟ್ ಲೆಂತ್ ಮಸ್ತ್ ಐತಿ ಮರಿ. ನೀರು ಕುಡ್ಸ್ಯಾರ ಅಂತ ಅನ್ಕೊಂಡೆ, ಏನೂ ಇಲ್ಲ, ಖಾಲಿ ಐತಿ ಮರಿ. ಮರಿ ಫುಲ್ ಹೆವಿ ಐತಿ, ನಡ್ಯಕ್ ಆಗೋದಿಲ್ಲ ಮರಿಗೆ. ಎರಡು ಎರಡಲ್ಲ, ಎರಡು ಎರಡಲ್ಲ. ನಮಸ್ಕಾರ ಅಣ್ಣ. ತೂಕ ಚೆನ್ನಾಗದೆ, almost one seventy five live weight. ಏನು ಹೇಳಿ ಅಣ್ಣ ವ್ಯಾಪಾರ ಜೋಡಿ? ತೊಂಬತ್ತು ಸಾವಿರ ಜೋಡಿ.
ಹಂದಿ ಮಣಿಯ ಯಾವ ಸೋಳ ಮಗ.
ಮರಿ ಮಾತ್ರ ಚಂದ ಐತಿ ನೋಡ್ರಿ, ಭಾರಿ ಚಂದ ಐತಿ. ಚಂದ ಐತನ?
ನಮ್ಮ ಇವರು ಸಬ್ಸ್ಕ್ರೈಬರ್ಸ್ ನೋಡಿ ನಾವು.
ಯೂಟ್ಯೂಬ್
ನಾವು G D F channel. Full ಗುಂಪು ಹಾಕ್ಯಾರ ನೋಡ್ರಿ ಮರಿಗೆ. ಯಾಕೆ ಹಾಕ್ಯಾರ ನೋಡೋಣ ಅಂತ ಬರ್ರಿ. ಏನೋ ವ್ಯವಹಾರ ಜೋರು ನಡೆದೈತಿ.
ಬಿಡು ಬಿಡು, ಆಯ್ತು ಬಿಡು ಬಿಡು, ಆಯ್ತು ಬಿಟ್ಟು, ಆಯ್ತು ಬಿಟ್ಟು.
ಮೂವತ್ತ್ ಮೂವತ್ತ್ ಮೂರು ಕೊಡ್ತೀಯ?
ಬೇಡ ಬೇಡ ಬೇಡ, ಆಯ್ತು ಹೋಗ್.
ಮೂವತ್ತ್ ಮೂರು ಬಿಡಪ್ಪ. ಬೇಡ, ಎರಡ್ ಸಾವಿರ ಕಡಿಮೆ ಇರೋದು ಅಷ್ಟೇ. ನೀನು ಏನ್ ಜಾಸ್ತಿ ಕೇಳಿಲ್ಲ ನಾವು.
ಮರಿ ಚೆನ್ನಾಗೈತಿ. ನಾಲ್ಕಲ್ಲ ನಾಲ್ಕಲ್ಲ ಇರ್ಬೇಕು ಅದು ಮರಿ. ಸ್ವಲ್ಪ ಸರಿ ಅಣ್ಣ,
ಮೂರ್ ಸಾವಿರ ರೂಪಾಯಿ ಹೆಚ್ಚು ಕೊಟ್ಬಿಟ್ರಿ ನಾವು.
ಸ್ವಲ್ಪ ಸರಿ ಅಣ್ಣ.
ಹಾ, ನಿನ್ ಮರಿ ನಿನ್ ಮರಿ ಎಷ್ಟೈತೆ ಅದಕ್ಕಿಂತ ಮೂರ್ ಸಾವಿರ ರೂಪಾಯಿ ಹೆಚ್ಚು ಕೊಟ್ಬಿಟ್ರಿ ನಾವು.
ನಾಲ್ಕಲ್ಲ ಮರಿ.
ಆಯ್ತು, ಮೂವತ್ತ್ ಮೂರ್ ಸಾವಿರ ಆಯ್ತು ಅದು.
ಹೈಟ್ ಲೆಂತ್ ಮಸ್ತ್ ಐತಿ ಮರಿ ಇದು.
ಮೂವತ್ತ್ ಮೂರ್ ಸಾವಿರ ರೂಪಾಯಿ ಒಂದ್ ರೂಪಾಯಿ ಎರಡು ರೂಪಾಯಿ ಇಲ್ಲ.
Almost seventy five live weight.
ಒಂದ್ಸಲ ಎಣ್ಸಣ, ನಾಲ್ಕು ಸಾರಿ ಬಂದ್ ಕರ್ದ್ಯಾ ನನ್ಗೆ, ಬಾ ನೋಡಂದೆ, ಅದಕ್ಕೆ ಬಂದಿದ್ದೆ. ತಗೋ ಇಟ್ಕೊ. ಎಣ್ಸ್ಕ ನೀನು ಒಂದ್ ಒಂದ್ಸಲ ಎಣ್ಸ್ಕ, ಒಂದ್ಸಲ ಎಣ್ಸ್ಕ. ಬಿಡಪ್ಪ.
ಯಾರ ಕೈ ಟಗರ್ ಕೊಡ ಎಣಸ್.
ಬೇಡ, ಹಗ್ಗ ತಗಪ್ಪ ಅಲ್ಲಿ.
ಎಷ್ಟು ಕಾತನ?
ತಗಪ್ಪ. ಬಿಡ್ಕಣ.
ಮೂವತ್ತೈದು ಅಂತ ನಾನು, ಮೂವತ್ಮೂರು ಅಂತ ಅವ್ರಣ್ಣ.
ಮೂವತ್ ಮೂವ ಮೂವತ್ತ್ ಮೂರ್ ಆಯ್ತು ಅಣ್ಣ.
ಮೂವತ್ತ್ಮೂರು, ಮೂವತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು,
ಏನೇನಾಯ್ತು?
ಮೂವತ್ತ್ಮೂರು, ಮೂವತ್ತೈದು ಅಂತ ಅವನ, ಮೂವತ್ತ್ಮೂರು ಅಂತ ಇವ್ರ. ಆಗ್ತಾ ಇಲ್ಲ. ಹಾಂ ತಡಿ ಬರ್ತೇನೆ. ಹ್ಞೂ ಕೇಳಾಕತ್ತಾರಂದ್ರೆ ಕೊಡೋಣ. ಸರಿ, ಒಂದು ये एक है. ये ಎಷ್ಟಲ್ಲ ಇದೆ? ಆರಲ್ಲ, छह दांत पे. ये भी चा ಇದು ಸರಿ ಸಣ್ಣ ಒಂದು ಸ್ವಲ್ಪ. ये दूसरा जो आपका छह दांत पे है, same size, same weight, live weight. ये तीसरा ಚಂಡ ಎತ್ತನಾದ್ರ. ये तीसरा ಈ ಕಡೆ ಮುಖ ಈ ಕಡೆ ಮಾಡು. ये तीसरा है, ಸೇಮ್ ಲೈವ್ ವೇಟ್. ಇದನ್ನು ಆರಲ್ಲ.
ಅಷ್ಟು ನಾಲ್ಕು ಆರಲ್ಲ.
ये भी छह दांत पे. ಮಕ ಈ ಕಡೆ ತಿರುಗಿಸ್. ಸೇಮ್ ಲೈವ್ ವೇಟ್ ಮೇ. ಇಲ್ಲ ಇಲ್ಲ, ಕೆಂದ ಮರಿ ನೋಡ್ರಿ, ಇದು ಭಾರಿ ಚಂದ ಐತಿ. ಲೈವ್ ವೇಟ್ ಆರಲ್ ಮರಿ ಅಂತ. Almost ninety five to ninety to ninety five live weight ಬರುತ್ತಾ.
ಬರ್ತಾನ.
ಆಲ್ಮೋಸ್ಟ್ ಚೆನ್ನಾಗಿದೆ ನೋಡ್ರಿ ಆರಲ್ ಮರಿ ಒಂದನೇದ್ದು. ಏನು ಹೇಳಿ ಅಣ್ಣ ಇದಕ್ಕೆ ವ್ಯಾಪಾರ?
ಅದಕ್ಕೆ ಒಂದು ಹತ್ತು ಹೇಳ್ತೀರಿ ವ್ಯಾಪಾರ.
ಹಾಂ, ಒಂದು ಹತ್ತು. ಎಷ್ಟು ಕೇಳುವಂಟ್ರಣ್ಣ?
ಎಪ್ಪತ್ತೈದಕ್ಕೆ ಕೇಳ್ತಾರೆ.
ಎಪ್ಪತ್ತೈದು. ಅದು ಬಾಜು ಐತಲ್ಲ ಅದು, ಅದು ಆರಲ್ಲ.
ಅದು ಒಂದು ಹತ್ತು, ಅದು ಎಪ್ಪತ್ತೈದು
ಇದು ಒಂದು ಎಪ್ ಒಂದು ಹತ್ತು ಕೇಳ್ಯಾರಿ, ಕೊಟ್ಟಿಲ್ಲ.
ಕೇಳ್ಯಾರ, ಕೊಟ್ಟಿಲ್ಲ.
ಎಷ್ಟು ನೀವು ಎಷ್ಟಕ್ಕೆ ಬಂದು ಎಷ್ಟು ಕೇಳುವಂಟಾರ?
ಅದನ್ನ ಎಂಬತ್ತೈದು ಆದ್ರೆ ಕೊಡೋದು.
ಎಂಬತ್ತೈದು ಆದರೂ ಕೊಡುದು. ಇದು ಮೂರನೇದು,
ಅದು ಮೂರನೇದು ತೊಂಬತ್ತು ಸಾವಿರ ಹೇಳ್ತಾರೆ.
ಇದನ್ನು ಏಯ್ಟಿ ಫೈವ್ ನೈಂಟಿ ಮಟ್ಟ ಬರುತ್ತೆ ನೋಡ್ರಿ ಲೈವ್ ವೇಟ್. ಆರಲ್ಲ ಅದು ಕೂಡ. ಇದು ಒಂದು ಆರಲ್ಲ. ಇದು ಚೆನ್ನಾಗಿದೆ ನೋಡ್ರಿ. ಏನು ಹೇಳಿ ಅಣ್ಣ ಇದಕ್ಕೆ ರೇಟ? ಎಪ್ಪತ್ತೈದು. ಕೊಡೋದ
ಕೊಡೋದಾರೆ.
ಮರಿ ಚೆನ್ನಾಗಿತ್ತು ನೋಡ್ರಿ. ಒಂದು ಎರಡು ಮೂರು, ಇದು ನಾಲ್ಕನೇದು. ಒಳ್ಳೆ ಸೈಜ್. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಚೆನ್ನಾಗದ. ಒನ್ ಟೂ ಇವೇ ಎರಡು ಮರಿ ತೆಗಿತಾ ಇದ್ದೇನೆ. ನಾನು ಚಂಡೆ ಐತ ನಾನು ಸ್ವಲ್ಪ. ಇವೇ ಎರಡು ಮರಿ ಫೈನಲ್. ಸರಿ, ಇವೇ ಎರಡು ಮರಿ ನೋಡ್ರಿ ನಿಮ್ದು. ಆಲ್ಮೋಸ್ಟ್ ಹಣಿ ಚಿಕ್ಕಿ ಒಂದು ಎರಡು, ಅಲ್ಲಿ ಮೇನು ಇನ್ನೂ same Z H Z H. ಇವ ಎರಡು ಮರಿ ನೋಡಿ ಕನ್ಫರ್ಮಾ. ಒಂದು ಸಖತ್ ಮರಿ ಅದಾವ. ಖರೆ ಅಂದ್ರೆ ನಾ ಭಾಳ ಇಷ್ಟಪಟ್ಟಿದ್ದೆ ಈ ಮರಿ. ನಾಲ್ಕು ಮರಿ ಆಲ್ರೆಡಿ ಮಾತಾಡೋಗಿದ್ದೆ. ಒಂದ್ ಮರಿ ಹಾಕೋದಿತ್ತು ನನಗೆ ಮೈಸೂರು ಗಾಡಿಗೆ. ಮೈಸೂರು ತಡಿ ಅಣ್ಣ ಒಂದ ಸೆಕೆಂಡ್. ಅಣ್ಣ ಎಲ್ಲೋದ್ರವ್ರ? ಈ ಮರಿ ಮರಿ ಓನರ್ ಈ ಅಣ್ಣಗೆ ನಾ ಹೇಳೋಗಿದ್ದೆ, ಅಣ್ಣ ಇವ್ ನಾಲ್ಕು ಮರಿ ನಾ ತಗೊಂತೀನಿ ಅಂತಂದೇಳಿ. ನಂಬರ್ ಕೊಟ್ಟೋದೆ, ಅಣ್ಣ ಮಾಡ್ಲಿಲ್ಲ. ಫೈನಲಿ ನೀವು ತಗೊಂಡಿರ ಅಣ್ಣ? ಬ್ರದರ್ ಅವ್ರು ತಗೊಂಡಿದಾರ, ಬ್ರದರ್ ತಗೊಂಡಿದಾರ. ನಮ್ ಯೂನಿಸ್ ಅಣ್ಣ ಮತ್ತು ಬಸವಣ್ಣ. ಈ ಮೇನ್ ನೋಡ್ರಿ, ನನಗೆ ಶಕುನ್ ನಂಗೆ ಶಕುನಿ ಇದ್ದಾಗ ಎಲ್ಲ ಕಡೆ ಹಿಗ್ಗ ಮಾಡತ್ತಾರ ಅವ್ರ. ಆರ್ ಸೆಲೆಕ್ಷನ್ ಮರಿ ಇವರ ತಗೊಂಡು ಕೂತ ಕೂತಾರ. ಬೆಳಗಿನ ಹಂಗ ಮಾಡಿದ್ರೆ ಈಗನು ಹಂಗ ಮಾಡತ್ತಾರ. ನಾಲ್ಕು ಮರಿ ನೋಡು, ಆಲ್ಮೋಸ್ಟ್ ಒಳ್ಳೆ ಸೈಜ್. ನನಗೆ ಬಹಳ ಇಷ್ಟ ಆಗಿದ್ವು ಎಲ್ಲವೂ. ನಾಲ್ಕಲ್ ಮರಿ ಅಲ್ಲಣ್ಣ?
ಎಲ್ಲವೂ ನಾಲ್ಕಲ್ಲ ಅಣ್ಣ, ಸ್ವಲ್ಪ ಸರಿ ಅಣ್ಣ, ಆರಲ್ಲ ಸ್ವಲ್ಪ ಸರಿ ಅಣ್ಣ. ಸರ್ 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 ಏಕ್ ಮಿನಿಟ್ ಏಕ್ ಮಿನಿಟ್ ಏಕ್ ಮಿನಿಟ್ ಸರ್, ಒಂದ್ ಅಣ್ಣ ಒಂದ್ ಸ್ವಲ್ಪ ಮುಖ ತೋರ್ಸೋಣ ಸಾಕ, ಸ್ವಲ್ಪ ಮುಖ ತೋರ್ಸೋಣ, ಒಂದ್ ಸೈಡಿಗೆ ನಿಂದಿಸೋಣ. ತಡಿ ಅಣ್ಣ, ದಿಕ್ಕಾ ಬಾ, ತಡಿ ಅಣ್ಣ, ಒಂದೇ ಸೆಕೆಂಡ್ ಅಣ್ಣ. ಅಣ್ಣ ಒಂದ್ ಸ್ವಲ್ಪ ಸರಿ, ರೇಟ್ ಹಾಕೋದಿಲ್ಲ, ನೀ ಎದುರು ಬೇಡ, ರೇಟ್ ಹಾಕೋದಿಲ್ಲ. ಸ್ವಲ್ಪ ತಿರ್ಗಿಸೋಣ, ಮರಿ ತಿರ್ಗಿಸೋಣ, ತಿರುಗಿಸೋಣ. ಕೆಂದ ಮರಿ ಎಲ್ಲೈತಿ? ಕೆಂದ ಮರಿ ತೊಗೊಂಬಣ, ಮುಂದ್ ತೊಗೊಂಬಣ. ನಾಲ್ಕು ಮರಿ ನೋಡ್ರಿ, awesome size, ninety five plus, ಹಂಡ್ರೆಡ್ಗಿಂತ ಕಮ್ಮಿ ಇಲ್ಲ, ಆಲ್ಮೋಸ್ಟ್ ನೈಂಟಿ ಫೈವ್ ಹೇಳ್ತೀನಿ, ಅಂದ್ರೆ ಅದಕ್ಕಿಂತ ಜಾಸ್ತಿನೇ ಮ್ಯಾಗ ಐತಿ ಇದು ಮರಿ. ಆಲ್ಮೋಸ್ಟ್ ನಾಲ್ಕು ಮರಿ ಆರಲ್ಲಿ ಮರಿ. ಅಣ್ಣ ಬೆಂಗಳೂರಾ? ಡನ್ ಅಣ್ಣ, thank you. इसमें से जो भी पसंद करना है वो कर सकते हैं। ऑलमोस्ट सब आपका फोर्टी फाइव फिफ्टी फिफ्टी तक आ जाता, बस forty forty five fifty thirty भी आ जाता। लेकिन इसमें से पांच निकालना है तो कोई भी निकालो करके बोला है, निकालो बोला तो इसमें से निकालता हूँ। सॉरी, निकाल के इसको डाला है, ठीक है ना। ಮರಿ ತೋರ್ಸೋಣ, ಸೈಡಿಗೆ ತೋರ್ಸು. ಒಂದು ये वाला डाला है. ಹಂಗ ಸೆಕೆಂಡ್ ಇದು ಹಿಡ್ಕದುರ್ಗಿ ಬೇರೆ ಮರಿ ತೋರ್ಸೋಣ. ये दूसरा बच्चा, ठीक है. ಆಯ್ತು, ದುರ್ಗಿ ಹಿಡ್ಕ. ಮೂರನೇದ ये तीसरा, तीसरा बच्चा, ಸರಿನಾ ಅಣ್ಣ? ಸ್ವಲ್ಪ ಇದು ಹಿಡ್ಕ. ये ಚೌಥಾ ಬಚ್ಚ ಅಣ್ಣ. ಮತ್ ನೆಕ್ಸ್ಟ್ ಆಲ್ಮೋಸ್ಟ್ ಒಂದು ಐದು ಮರಿ ನೋಡ್ರಿ ಲೋಡ್ ಆಗ್ತಾ ಇದೆ. ಒಂದ, ಎರಡು, ಮೂರು, ನಾಲ್ಕು, ಐದು. ಈ ನಮ್ಮ ಅಫ್ಜಲ್ ಅಣ್ಣನ ಗಾಡಿ ನೋಡ್ರಿ, ಅಫ್ಜಲ್ ಅಣ್ಣನ ಗಾಡಿದ ಹಾಕಿದ್ದೀನಿ. ಮೈಸೂರಿಗೆ ಹೋಗೋದಂತ ಗಾಡಿ ಇದೆ ಅಣ್ಣ. ಯಾವ ಯಾವ ಸ್ಟಾಪ್ ಅಣ್ಣ ಮೈಸೂರಲ್ಲಿ? ಮೈಸೂರಲ್ಲಿ ಲಾಸ್ಟ್ ಸ್ಟಾಪ್ ಇಲ್ಲ ಅಣ್ಣ ನಿಮ್ದು? ಶ್ರೀರಂಗಪಟ್ಟಣ. ಬಂಡೂರು ಬನ್ನೂರು ಏನಾರು ಹೋಗ್ತೀರಾ? ಹೋಗತ್ತಲ್ಲ. ಎಷ್ಟು ಗಂಟೆಗೆ ಹೋಗತ್ತಣ್ಣ? ಹಾಂ, ಫೋನ್ ಮಾಡಕ್ಕೆ ಹೇಳ್ತೀನಿ. ಇದೇ ಗಾಡಿ ನೋಡ್ರಿ, ಮೈಸೂರು ಗಾಡಿಗೆ ಲೋಡ್ ಆಗೋದು ಮರಿ. ಸೊಕರ ಇದು ನೋಡ್ರಿ, ಆಲ್ಮೋಸ್ಟ್ ಆರು ಮರಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಮರಿ. ಇದು ನಬಿ ಅಣ್ಣ ಮೈಸೂರದವರು, ಅವರಿಗೆ ಲೋಡ್ ಆಗ್ತಾ ಇದೆ. Seventy K G seventy K G live weight near by load ಆಗ್ತಾ ಇದೆ ಮೈಸೂರು ಗಾಡಿಗೆ. ಲೋಡ್ ಮಾಡುವುದು ಒಂದು ವಿಡಿಯೋ ಹಾಕ್ತೀನಿ ಅಣ್ಣ. नबी भैया देखो आपका बच्चा है यहाँ पे, छः बच्चा है, छः के छः बच्चा आपका लोड हो रहा है, सेवेंटी के जी प्लस है। देखो ಎತ್ತ ಎತ್ತಣ್ಣ. नबी सर लोड हो गया देखो आपका गाड़ी, मैसूर के गाड़ी में, चंद्रना के गाड़ी में लोड किया है। तीन बच्चा सेवेंटी के जी प्लस, दो दांत पे है।